ನಮಸ್ತೆ ಫ್ರೆಂಡ್ಸ್, ನೋಡಿ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದಲ್ಲಿ ಒಟ್ಟು 241 ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ದಾರೆ. ಯಾವ ಒಂದು ಪೋಸ್ಟ್ಗೆ ಅಂತ ಅಂದರೆ ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಹುದ್ದೆಗಳಿಗೆ. ಓಕೆ, ಯಾರೆಲ್ಲ ಕೋರ್ಟ್ಗಳಲ್ಲಿ ವರ್ಕ್ ಮಾಡಬೇಕು ಅನ್ನೋರು ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಬೇಸಿಕ್ ಪೇ ಬಂದು, ಇನಿಷಿಯಲ್ ಬೇಸಿಕ್ ಪೇ ಬಂದು 35,400 ರೂಪಾಯಿ ಇದೆ. ಇದರದ್ದು ಅಪ್ರಾಕ್ಸಿಮೇಟ್ ಗ್ರಾಸ್ ಸ್ಯಾಲ್ರಿ ಬಂದು 72,040 ರೂಪಾಯಿ ಬರುತ್ತೆ. ಓಕೆ, ಎಸ್, ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ ಡಿಗ್ರಿ ಆಗಿರಬೇಕು, ಬ್ಯಾಚುಲರ್ ಡಿಗ್ರಿ ಆಗಿರಬೇಕು. ಹಾಗೆಯೇ ಮಿನಿಮಮ್ ಟೈಪಿಂಗ್ ಸ್ಪೀಡ್ ಬಂದು 35 words per minute in ಇಂಗ್ಲೀಷಲ್ಲಿ. ಓಕೆ, ಹಾಗೆಯೇ knowledge of computer operation, basic computer knowledge ಗೊತ್ತಿರಬೇಕು. ಓಕೆ, ಟೈಪಿಂಗ್ ಸ್ಪೀಡ್ ಮಾತ್ರ 35 ಇರಲೇಬೇಕಾಗುತ್ತೆ. ಸೊ ಏಜ್ ರಿಕ್ವೈರ್ಮೆಂಟ್ ಬಂದು minimum 18 years, maximum 30 years. ಓಕೆನಾ? ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ SC, ST, OBC category ಅವ್ರಿಗೆ. ನೋಡಿ, ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಬಂದು ಎಕ್ಸಾಮಿನೇಷನ್ ಯಾವ ರೀತಿ ಇರುತ್ತೆ ಅನ್ನೋದಾದರೆ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ ಪೇಪರ್ ಇರುತ್ತೆ. ಸೊ ಒಟ್ಟು 100 ಕ್ವಶನ್ಸ್ ಇರುತ್ತೆ. ಇದರಲ್ಲಿ 50 ಕ್ವಶನ್ಸ್ ಜನರಲ್ ಇಂಗ್ಲೀಷ್ ಇರುತ್ತೆ, 25 ಕ್ವಶನ್ಸ್ ಜನರಲ್ ಆ್ಯಪ್ಟಿಟ್ಯೂಡು, ಹಾಗೆಯೇ ಮತ್ತೆ ಉಳಿದಿರ್ತಕ್ಕಂಥ 25 ಕ್ವಶನ್ಸ್ GK ಇರುತ್ತೆ, general knowledge. So total 100 questions ಆಯಿತು. 2 ಅವರ್ಸ್ ಟೈಮ್ ಇದೆ. ಹಾಗೆಯೇ ಆಬ್ಜೆಕ್ಟಿವ್ ಟೈಪ್ ಕಂಪ್ಯೂಟರ್ ನಾಲೆಜ್ ಕ್ವಶನ್ಸು ಇರುತ್ತೆ. ಕಂಪ್ಯೂಟರ್ ನಾಲೆಜ್ ಟೆಸ್ಟ್ ಬಂದು 25 ಕ್ವಶನ್ಸ್ ಇರುತ್ತೆ. ಸೊ ಟೋಟಲಾಗಿ 2 ಅವರ್ಸ್ ಟೈಮ್ ಸಿಗುತ್ತೆ ನಿಮಗೆ. ಅಲ್ಲಿಗೆ 125 ಕ್ವಶನ್ಸ್ ಆಗುತ್ತೆ. 125 ಕ್ವಶನ್ಸ್ಗೆ 2 ಅವರ್ಸ್ ಅಂದರೆ 120 minutes. So 125 questions 120 minutes ಟೈಮಲ್ಲಿ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಇದರಲ್ಲಿ ಟೈಪಿಂಗ್ ಸ್ಪೀಡ್ ಕೂಡ ನಾನು ಆಗಲೇ ಇದೆ, 35 words per minute ಅಂತ ಹೇಳಿದೆ. ಹಾಗೆಯೇ 10 ಮಿನಿಟ್ಸ್ ಟೈಮ್ ಕೊಡ್ತಾರೆ ಇದನ್ನು ಟೈಪ್ ಮಾಡೋದಕ್ಕೆ. ಹಾಗೆ ಇದರಲ್ಲಿ ನೋಡಿ, 3% ಟೋಟಲ್ ವರ್ಡ್ಸ್ ಏನಾದರೂ ಮಿಸ್ಟೇಕ್ಸ್ ಏನಾದರೂ ಇತ್ತು ಅಂದರೆ 3% ನೀವು ಟೈಪ್ ಮಾಡಿರ್ತಕ್ಕಂಥದ್ರಲ್ಲಿ ಒಟ್ಟು 3% ಮಿಸ್ಟೇಕ್ ಮಾಡ್ಬೋದು, ಅದ್ರ ಮೇಲೆ ಮಾಡೋ ಹಾಗಿಲ್ಲ. ಡಿಸ್ಕ್ರಿಪ್ಟಿವ್ ಟೆಸ್ಟ್ ಬಂದು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿರುತ್ತೆ. ಅದೊಂದು ಕಾಂಪ್ರಿಹೆನ್ಷನ್ ಪ್ಯಾಸೇಜ್ ಇರುತ್ತೆ, ಅದನ್ನು ನೀವು ಪ್ರಿಸೈಸ್ ರೈಟಿಂಗ್ ಮತ್ತು ಎಸ್ಸೆ ರೈಟಿಂಗ್ ಥರ ಕೊಟ್ಟಿರ್ತಾರೆ. ಇದು ಬಂದು 2 ಅವರ್ಸ್ ಟೈಮ್ ಇರುತ್ತೆ. ಓಕೆ, ಸೊ ಈ ಒಂದು ಟೆಸ್ಟಲ್ಲಿ ಪಾಸ್ ಆದವ್ರಿಗೆ ಇಂಟರ್ವ್ಯೂ ಇರುತ್ತೆ. ಓಕೆ, ಇದನ್ನು ಇಂಟರ್ವ್ಯೂನಲ್ಲಿ 1:3 ರೇಷಿಯೋದಲ್ಲಿ ಕರೀತಾರೆ. ಇದು ಓವರಾಲ್ ಇಂಡಿಯಾದಲ್ಲಿ ಈ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ನೋಡು, ಯಾವ ರೀತಿ ರಿಜಿಸ್ಟ್ರೇಷನ್, ಅಪ್ಲಿಕೇಶನ್ ಫೀಸ್ ಎಲ್ಲ ಇರುತ್ತೆ ಅನ್ನೋದಾದರೆ, ಸೊ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು ಅಂದರೆ www.sci.government.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 5/2/2025ರಿಂದ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 8/3/2025 11:55ರವರೆಗೂ ಟೈಮ್ ಕೊಟ್ಟಿದ್ದಾರೆ, ಟಿಲ್ ಮಿಡ್ ನೈಟ್ವರೆಗೂ. ಓಕೆ, ಹಾಗೆಯೇ ಅಪ್ಲಿಕೇಶನ್ ಫೀಸ್ ಬಂದು ನೋಡಿ 1,000 ರೂಪಾಯಿ ಇದೆ. ₹1000 ಫಾರ್ ಜನರಲ್ ಮತ್ತು OBC ಕ್ಯಾಂಡಿಡೇಟ್ಸ್ಗೆ. ಹಾಗೆಯೇ 250 ರೂಪಾಯಿ ಫಾರ್ SC, ST, ex ಸರ್ವಿಸ್ಮೆನ್ಗೆ.
ಓಕೆ, ಹಾಗೆ PWBಡಿಗೆ, ಫ್ರೀಡಮ್ ಫೈಟರ್ಸ್ಗೆಲ್ಲನ 250 ರೂಪಾಯಿ ಇರುತ್ತೆ. ನೋಡಿ, ನಮ್ಮ ಒಂದು ಕರ್ನಾಟಕದಲ್ಲಿ ಎಲ್ಲೆಲ್ಲ ಎಕ್ಸಾಮಿನೇಷನ್ ಸೆಂಟರ್ಸ್ ಇರುತ್ತೆ ಅನ್ನೋದಾದರೆ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ. ಸೊ ಒಟ್ಟು ಇಷ್ಟು ಪ್ಲೇಸ್ಗಳಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ. ಓಕೆ, ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಯಾರೆಲ್ಲ ಜಾಬ್ ಹೋಗಿ ಸರ್ಚ್ ಮಾಡ್ತಾರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Okay, thank you.